ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟರೇ ಗಳಸಿಡತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಗಳಸಿಡತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ, ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟರೇ ಗಳಸಿಡತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಗಳಸಿಡತಿ, ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ.
ನಾನು ನಂದೆಂಬುವ ಸಂಸಾರ ಸುಳ್ಳೈತಿ, ನಿಜ ಸುಖ ಪಡೆದೋನ ಬಾಳೆ ಬಂಗಾರೈತಿ. ನಾನು ನಂದೆಂಬುವ ಸಂಸಾರ ಸುಳ್ಳೈತಿ, ನಿಜ ಸುಖ ಪಡೆದೋನ ಬಾಳೆ ಬಂಗಾರೈತಿ. ಕೇಳೋ ಶಿವನ ಮಾತ ಗತಿಯಿಲ್ಲವನ ವಾರ್ತ, ಕೇಳೋ ಶಿವನ ಮಾತ ಗತಿಯಿಲ್ಲವನ ವಾರ್ತ, ನಾನ್ಯಾರೆಂಬುದು ತಿಳಿತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಗಳಸಿಡತಿ, ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ.
ಹುಟ್ಟಿದ ಮಗುವಾಶ ಹೊತ್ತುಕೊಂಡ ಬಂದೈತಿ. ಒಂದ ಮಲಿ ಕುಡಿಯಾಗ ಇನ್ನೊಂದ ಕಿಳಿತೈತಿ. ಹುಟ್ಟಿದ ಮಗು ಆಶ ಹೊತ್ತುಕೊಂಡ ಬಂದೈತಿ. ಒಂದ ಮಲಿ ಕುಡಿಯಾಗ ಇನ್ನೊಂದು ಕಿಳಿತೈತಿ. ನಿಮ್ಮವ್ವ ನಿಮ್ಮಪ್ಪ ಹೊತ್ತುಕೊಂಡ್ರಾಗತಿಗಪ್ಪ, ನಿಮ್ಮವ್ವ ನಿಮ್ಮಪ್ಪ ಎತ್ತುಕೊಂಡ್ರಾಗತಿಗಪ್ಪ, ಅದು ಹೆಂಗ ತಿಳಿಯಾತೈತಿ? ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ.
ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರ ಕೇಳತೆ, ನವಾಕರ ಎಲ್ಲರೇ ಬಿಟ್ಟು ಹೋಗತೆ, ನವಾಕರ ಎಲ್ಲರೇ ಬಿಟ್ಟು ಹೋಗತೆ.
ಮಡದಿ ಮಕ್ಕಳಿಗಾಗಿ ಈ ದೇಹ ಪಣಕ್ಕಿಡತಿ, ಗಳಸಿದ ಕಾಸಲ್ಲ ಒಂದೊಂದ ಎಣಸಿಡತಿ.
ಎನ್ಸಿಡುದು ಅದನ್ನು ತಪ್ಪಲ್ಲ. ಒಂದು 100 ಎಕರೆ ಜಮೀನು ಕುಡಿದ ಕಳೆದ, 100 ಎಕರೆ ಕುಡಿದ ಕಳೆದ.
ಎಸಕ್ರೆ ಕುಡಿದು ಕಳೆದ ಅವನು ಫೋಟೋವರೆ ಕೊಡ್ರಿ ನನಗೆ ಹತ್ತಿನ.
ಕುಡ್ತಾ ನಿಮ್ಗೆ ಹಚ್ಕೊಂಡ್ ತಿರ್ಗಾಕತ್ರಿ ಹಣಿ ಮ್ಯಾಗ
ಹಾ ಹಾ
ಕುತ್ತ
ಹಾ
ಎಲ್ಲ ಕಳ್ಕೊಂಡ.
ಹೌದು.
ಕಳ್ಕೊಂಡು ಪರಮಾತ್ಮನಲ್ಲಿ ದುಡಿಲಕತ್ತ,
ಹಾ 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 ಹೊಳ್ಳಿ ಪಡಿಬೇಕಂತ ಹೇಳಿ.
ಹೊಳ್ಳಿ ಪಡಿಬೇಕತ್ತ ದುಡದ.
ಹೌದು.
ಪರಮಾತ್ಮ ಬಂದ, ಏನು ನನ್ನ ಭಕ್ತಿ ಮಾಡ್ತಿ, ಏನ್ ಬೇಕಂದ.
ಹಾ ಹಾ ಪ್ರತ್ಯಕ್ಷ ಹೌದು.
100 ಎಕರೆ ಜಮೀನು ಕಳ್ದಿನಪ್ಪ, ನೀ ನನಗೆ ಹೊಳ್ಳಿ ಕೊಡ್ಬೇಕಂದ.
ಹಾ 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 ಹಾ
ಅದಕ್ಕೆ ತಪಸ್ಸರಿ ಮಾಡ್ತ. ಅವಾಗಂದ ಹೇಳ್ತಾನ, ನಿನಗೆ ಅದು ಹೊಳ್ಳಿ ಬರಂಗ ಮಾಡ್ತೀನಿ ತಗೋ ಅಂದು ಒಂದು ಮಣ್ಣಿನ ಗಡಿಗೆ ಕೊಟ್ಟತ್ತ ಪರಮಾತ್ಮ.
ಹಾ ಹಾ ಮಣ್ಣು ಗಡಿಗೆ
ಮಣ್ಣ ಗಡಿಗೆ ಕೊಟ್ಟು ಹೇಳ್ದ, ಇದು ನಿನ್ನ ಗುಡಿಸಲ್ದ ಕೋಲ್ಯಾಗ ಹೋಗ್, ಹಿಂದಿನ ಕೋಲ್ಯಾಗ ಒಳಗ್ ಹೋಗು, ನಮಸ್ಕಾರ ಮಾಡ ಗಡಿಗೆಗೆ.
ಯಾನತ್ತ? ಹಾ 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 ದೇವ್ರ ಖೋಲ್ಯಾಗ ಹೋಗು. ಹಾ
ಒಳಗ ಕೈ ಹಾಕಣ ತೆಗೆದೋಗಿ ಬರೇ ಬಂಗಾರ ಚಿಣಿ ಹೊಂಡ್ತಾವ,
ಒಳಗ್ ಕೈ ಹಾಕುದು ತೆಗೆದು ಹೋಗುದು, ಬರೇ ಬಂಗಾರ ಚಿಣಿನೇ ಮಣ್ಣು ಗಡಿಗ್ಯಾಗ.
ತೆಗೆದೋಗಿ ಹೊಂಡ್ತಾವ. ಕೈ ಬಿಟ್ಟೆ ಅಂದ್ರೆ ಹೊಂಟಂಗಿಲ್ಲ,
ಹಾ ಇವೊಮ್ಮೆ ತೆಗಿಲಕ್ ಚಾಲು ಮಾಡ್ದಂದ್ರೆ ಹೊಟ್ಟೆ ಬಂದ್ ಆಗ್ಬಾರ್ದು.
ಬಂದಾಬಿಡು ಹಂಗೋಗಿ ಅಂದ. ಒಳಗ್ ಹೋದ, ನಮಸ್ಕಾರ ಗಡಿಗೆಗೆ ಮಾಡಿ ಒಗಿಲಕತ್ತ.
ಹಾ ಹಾ
ತೆಗೆದು ಒಗಿದು ತೆಗೆದು ಒಗಿದು ಬಿಟ್ರ ಬಂದ ಆಗ್ತದ.
ಹಾ ಬಂದ್ ಆಗ್ತದ.
ಒಗದ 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 3 ದಿನ ಒಗದ್ರಿ, ಕೋಲಿ ತುಂಬುತ್ತು,
ಹಾ ಆ ಮಣ್ಣು ಗಡಿಗೆ ನಮ್ಗೊಂದ್ ಜರ ಕೊಡ್ರಿ ತಿನ್ನ.
ಕೊಡ್ತದ ನಿಮಗೂ.
ಹಾ ಹಾ
ಅವಾಗ 3 ದಿನದ ಮ್ಯಾಗ ಎಷ್ಟೋ ದಿವಸ ತಪಸ್ಸರಿ ಮಾಡದ ಮನುಷ್ಯ ಉಪವಾಸ ಅದನ, ಬಾಯಾಗ ಅನ್ನಿಲ್ಲ ನೀರಿಲ್ಲ, ಎಸ್ ಅಂತೇಳಿ ಹೆಣನೇ ಬಿದ್ದು ಬಿಡ್ತು.
ಉಪವಾಸದಾನ. ಒಂದ್ ಕೈ ಗಡಿಗ್ಯಾಗ, ಮಣ್ಣು ಗಡಿಗ್ಯಾಗ, ಒಂದ್ ಕೈ ಬಂಗಾರ ಢಿಕ್ಕಿಗಿ.
ಒಂದ್ ಮಣ್ಣು ಗಡಿಯಾಗ ಒಂದು ಕೈಯ ಆ ಬಂಗಾರ ಡಿಗ್ಗಿ ಕೈ ಹೋಗದ್ ಎಸ್ ಅಂತ ಬಿದ್ದು ಬಿಡ್ತೇನೆ ಎಸ್ ಅಂತ.
ಹೆಂಗ? ಏ
3 ದಿನ ಆದ ಬಳಕ ಮೆಕ್ಕಳಿಕೆ ಅವ್ರು ಹಾದ್ರತ್ತ.
ಹಾ, ಒಳಗ್ ಹೋದದ್ ಗಪ್ಪಿ ಆಗ್ಯದ.
ನಮ್ಮ ಊರಾಗ ಒಳಕ್ ಹೋಲ್ಯಾಗ ಹೋಗ್ಯಾನ ಇವ, ಗಪ್ಪೆ ಹಾನು ಯಾನಾಗ್ಯದ ಯಾರಿಗೂ ಅಂತೇಳಿ. ಅವಾಗ ಬಾಕಲ್ ತೆರೆದು ಒಳಗ್ ಹೋದ್ರ ಒಂದ್ ಕೈ ಗಡಿಗ್ಯಾಗ ಒಂದ್ ಕೈ ಡಿಗ್ಗಿಗೆ ಹೆಣನೇ ಬಿದ್ದದ್ರಿ.
ಹಾ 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 ಹಾ
ಅವ್ರು ಹೋದವ್ರ ಏನ್ ಮಾಡ್ದತ್ರಿ, ಅದು ಸತ್ತದ್ ನೋಡಿಲ್ಲ ಅವ್ರು.
ಹಾ ರೀ. ಹಾ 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 ಬಂಗಾರ ಚಿನಿ
ಆ ಬಂಗಾರ ಡಿಗ್ಗಿಗೆ ಹಿಂಗ್ ಚಾಳ್ ಹಾಕಿ ಇವ್ರು ತುಂಬಲಕತ್ತನ ಗಡಿಗೆ ಹತ್ತತ್ತ ಮಣ್ಣು ಗಡಿಗೆ ತುಂಬ್ರಿ, ನಿಮಗ್ ಬ್ಯಾಡ ಅನ್ನೋದಿಲ್ಲ.
ಮಣ್ಣು ಗಡಿಗೆ.
ಅವಂದ್ ಯಾವ ಪರಿಸ್ಥಿತಿ ಅದು ನೋಡೇ ತುಂಬ್ರಿ ನೀವು.
ಹಾ, ಅವನು ಫಜಿತಿ ಆನಾಗ ಅದು ನೋಡೇ ತುಂಬ್ರಿ.
ಏ ಅದು ಬಿಟ್ಟು ಹೊಡ್ಲಕತ್ತಿರ್ತ ಹಂಗ ಎಣಿಸಿ ಹಿಡುದದಿಲ್ಲಿ.
ಹೌದು ಹೌದು. ಹೆಂಗ?
ಮಡದಿ ಮಕ್ಕಳಿಗಾಗಿ ಈ ದೇಹ ಪಣ ಕಿಡತಿ, ಗಳಸಿದ ಕಾಸೆಲ್ಲ ಒಂದೊಂದ ಎಣಸಿಡತಿ. ಮಡದಿ ಮಕ್ಕಳಿಗಾಗಿ ಈ ಜಯ ಪಣ ಕಿಡತಿ, ಗಳಸಿದ ಕಾಸೆಲ್ಲ ಒಂದೊಂದ ಎಣಸಿಡತಿ. ಸಂತಿ ಮುಗಿತದನ್ನು ಕಬರಿಲ್ಲದೆ ನೀನ್, ಸಂತಿ ಮುಗಿತದನ್ನು ಕಬರಿಲ್ಲದೆ ನೀನು ಕುಡುತೋಳುದು ಮಾಡತಿ. ಅವ ಕರ್ದ್ರ ಎಲ್ಲದೇ ಬಿಟ್ಟೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಕೇಳತೆ, ಅವ ಕರೆದ ಎಲ್ಲರೇ ಬಿಟ್ಟು ಹೋಗತೆ, ಅವ ಕರೆದ ಎಲ್ಲರೇ ಬಿಟ್ಟು ಹೋಗತೆ.
ಬರುವುದು ದಾರ್ಯಾಗ ಯಾರಿಲೋ ನಿನ್ನ ಸೋಪ್ತಿ. ಮಾಯ ಎಂಬುವ ಮುಳ್ಳ ಗೊಂಬಿಗೆ ನಟ್ಟೈತಿ, ಸಿರಿ ಸಂಪತ್ತು ಎಲ್ಲ ಮಧ್ಯಾಹ್ನ ನೆಲ್ಲೈತಿ. ಮಾಯ ಎಂಬುವ ಮುಳ್ಳ ಕೊಂಬಿಗೆ ನಟ್ಟೈತಿ, ಸಿರಿ ಸಂಪತ್ತು ಎಲ್ಲ ಮಧ್ಯಾಹ್ನ ನೆಲ್ಲೈತಿ. ಎದ್ದು ಬಂದವನಿಗೆ ಹದ್ದು ಬಡದಂಗಾಗಿ ಕೊನೆಗೆ, ಎದ್ದು ಬಂದವನಿಗೆ ಹದ್ದು ಬಡದಂಗಾಗಿ ಕೊನೆಗೆ ಮಟ್ಟಮಯ ಮಾಗತೈತಿ. ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಬೇಡತೆ. ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ, ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ.
ಬರುವುದು ದಾರ್ಯಾಗ ಯಾರಿಲೋ ನಿನ್ನ ಸೋರ್ತಿ, ಬರಗೈಲೆ ಬಾಳು ಬರಗೈಲೆ ಹೋಗ್ತಿ. ಬರುವುದು ದಾರ್ಯಾಗ ಯಾರಿಲೋ ನಿನ್ನ ಸೋರ್ತಿ, ಬರಗೈಲೆ ಬಾಳು ಬರಗೈಲೆ ಹೋಗ್ತಿ. ಶಿವ ಕಟ್ಟಿದ ಬುತ್ತಿ ಉಂಡ ಮುಗಿಸಿದ ಮ್ಯಾಲ, ಶಿವ ಕಟ್ಟಿದ ಬುತ್ತಿ ಉಂಡ ಮುಗಿಸಿದ ಮ್ಯಾಲ ಇಲ್ಲೇನ ಕೆಲಸ ಐತಿ? ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ರ ಎಲ್ಲನೇ ಬಿಟ್ಟು ಹೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಬೇಡತೆ. ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ, ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ.
ಲಮನಟ್ಟಿ ಊರಿಗೆ ಜಿಗಜಣಿ ಪಂಚಾಯತಿ, ತುಕಾರಾಮ ಮಹಾರಾಜರ ಮಾತಿನೊಳಗ ಶಕ್ತಿ. ಲಮನಟ್ಟಿ ಊರಿಗೆ ಜಿಗಜಣಿ ಪಂಚಾಯತಿ, ತುಕಾರಾಮ ಮಹಾರಾಜರ ಮಾತಿನೊಳಗ ಶಕ್ತಿ. ಅಂಶದ ಬಾರದ ಕಾವಿ ತಿಳದ ನೋಡಿದರ, ಅಂಶದ ಬಾರದ ಕಾವಿ ತಿಳದ ನೋಡಿದರ ಕುಲ್ಲಂ ಕುಲ್ಲ ಐತಿ. ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ, ಅವ ಕರ್ದ್ರ ಎಲ್ಲನೇ ಬಿಟ್ಟು ಹೋಗತಿ.
ಹುಟ್ಟಿದ ಮಾನವ ಜನ್ಮ ಬಿಟ್ಟು ಬಿಡಲಾರದಂಗ ಎಷ್ಟಾರೆ ಬೇಡತೆ. ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ, ಅವ ಕರೆದ್ರ ಎಲ್ಲನೇ ಬಿಟ್ಟು ಹೋಗತೆ.